ಒಂಥರ ಬಿಗ್ಗೆಸ್ಟ್ ಮೂಮೆಂಟ್ ಇತ್ತು, ಚೆನ್ನಾಗಿತ್ತು. ಬಟ್ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ, ತುಂಬಾ ಖುಷಿ ಆಯ್ತು.
ಸೆಲೆಬ್ರೇಟ್ ಮಾಡಿದ್ರಿ?
ಆ ಎಮೋಷನ್ಸ್ ಎಲ್ಲ, ಅಷ್ಟು ಲಾಯಲಿಟಿ ಟೀಮ್.
ಹೇಟರ್ಸ್ ಗಳಿಗೆ ಏನ್ ಹೇಳ್ತೀರಿ?
ಏನ್ ಅನ್ನಲ್ಲ.
ಈ ಸಲ ಕಪ್ ನಮ್ದೇ. ಖುಷಿ ಆಯ್ತು ನಿನ್ನೆ ಆರ್ ಸಿ ಬಿ ವಿನ್ ಆಗಿರೋದು.
ತುಂಬಾ ಖುಷಿ ಆಯ್ತು, ತುಂಬಾ ವರ್ಷಗಳಾದ್ಮೇಲೆ ವೇಟ್ ಮಾಡ್ತೇವೆ.
ಈ ಸಲ
ಈ ಸಲ ಕಪ್ ನಮ್ದು.
ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತಿದೆ. ಸೀರಿಯಸ್ಲಿ ವಿರಾಟ್ನ ನೋಡಿ ತುಂಬಾ ತುಂಬಾ ಖುಷಿ ಆಗ್ತಿದೆ. ಎಕ್ಸ್ಪ್ರೆಸ್ ಮಾಡಕ್ಕೆ ಗೊತ್ತಾಗ್ತಿಲ್ಲ. ಏ, ರಾತ್ರಿಯಿಂದ ಎಷ್ಟು ಕಿರ್ಚಾಡಿದೀವಿ ಅಂದ್ರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಸೀರಿಯಸ್ಲಿ ಎಕ್ಸಾಮ್ ಇದೆ, ಓದೇ ಇಲ್ಲ, ಹೋಗ್ತಿದೀವಿ. Thank you so much.
ತುಂಬಾ ಖುಷಿ ಆಗ್ತಿದೆ, ಫುಲ್ ಎಂಜಾಯ್ ಮಾಡ್ತಿದೀವಿ. ಇವತ್ತಿನ ಕ್ರೌಡ್ ಚೆನ್ನಾಗಿರತ್ತೆ, ಆರ್ ಸಿ ಬಿ ಟೀಮ್ ಎಲ್ಲ ಬರ್ತಿದೆ.
ವಿಧಾನಸೌಧ ಹತ್ರ ಬನ್ನಿ, ನೋಡಿ, ಎಂಜಾಯ್ ಮಾಡಿ.
Thank you.
Jai R C B! ಈ ಸಲ ಕಪ್ ನಮ್ದು. ಈ ಸಲ ಕಪ್ ನಮ್ದು.
ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗ್ತಿದೆ. ಸೀರಿಯಸ್ಲಿ ವಿರಾಟ್ನ ನೋಡಿ ತುಂಬಾ ತುಂಬಾ ಖುಷಿ ಆಗ್ತಿದೆ. ಎಕ್ಸ್ಪ್ರೆಸ್ ಮಾಡಕ್ಕೆ ಗೊತ್ತಾಗ್ತಿಲ್ಲ. ಏ, ರಾತ್ರಿಯಿಂದ ಎಷ್ಟು ಕಿರ್ಚಾಡಿದೀವಿ ಅಂದ್ರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಸೀರಿಯಸ್ಲಿ ಎಕ್ಸಾಮ್ ಇದೆ, ಓದೇ ಇಲ್ಲ, ಹೋಗ್ತಿದೀವಿ. Thank you so much.
ತುಂಬಾ ಖುಷಿ ಆಗ್ತಿದೆ, ಫುಲ್ ಎಂಜಾಯ್ ಮಾಡ್ತಿದೀವಿ. ಇವತ್ತಿನ ಕ್ರೌಡ್ ಚೆನ್ನಾಗಿರತ್ತೆ, ಆರ್ ಸಿ ಬಿ ಟೀಮ್ ಎಲ್ಲ ಬರ್ತಿದೆ.
ವಿಧಾನಸೌಧ ಹತ್ರ ಬನ್ನಿ, ನೋಡಿ, ಎಂಜಾಯ್ Thank you.
ಮಾಡಿ.
Jai R C B! ಈ ಸಲ ಕಪ್ ನಮ್ದು.
ಖುಷಿ ಆಗ್ತಿದೆ ಆರ್ ಸಿ ಬಿ ವಿನ್ ಆಗಿರೋದು.
Oh my God, I cannot explain it how it was. First while the batting, I was like off. क्या होगा, कैसे होगा भाई, जल्दी करो, buck up boys. जब जब वो जीते, when they won, it was ಈ ಸಲ ಕಪ್ ನಮ್ದು.
ಖುಷಿ ಆಗ್ತಿದೆ ಆರ್ ಸಿ ಬಿ ವಿನ್ ಆಗಿರೋದು.
Oh my God, I cannot explain it how it was. First while the batting, I was like off. क्या होगा, कैसे होगा भाई, जल्दी करो, buck up boys. जब जब वो जीते
ಹದಿನೆಂಟನೇ ಕಪ್ನ ಎತ್ತಿದ್ರು ಏಯ್ಟೀನ್ತ್ ನಂಬರ್ ವಿರಾಟ್, ಅದೇ ಖುಷಿ ನಮಗೆ. ಲಾಲಿಪಾಪ್ ಕೂಡ ತಂದಿದ್ದೀನಿ ಕಾಲೇಜ್ ಫ್ರೆಂಡ್ಸಿಗೆ ತೋರ್ಸಕ್ಕೆ. ಸಿ ಎಸ್ ಕೆ ಫ್ಯಾನ್ಸ್ ಎಲ್ಲ ಬರ್ನಲ್ ಒಂದು ತರ್ಲಿಲ್ಲ. ಸೊ ನೋಡ್ಬೇಕು, ಕ್ಲಾಸಿಗೆ ಹೋಗಿ ಏನಾಗುತ್ತೆ ನೋಡ್ಬೇಕು ಎಲ್ಲರಿಗೂ.
ಪಕ್ಕ ಹಂಗಿದ್ರೆ ಇವತ್ತು ಹಬ್ಬದ ವಾತಾವರಣ ಕಾಲೇಜಲ್ಲಿ.
ಹೌದು, ತುಂಬಾ ಹಬ್ಬ. ನಿನ್ನೆ ಕೂಡ ನಾವು ಸೆಲೆಬ್ರೇಟ್ ಮಾಡಿದ್ವಿ. ನಾವು ಆರ್ ಸಿ ಬಿಗೆ ಸಪೋರ್ಟ್ ಮಾಡಿದ್ವಿ ಕಾಲೇಜಲ್ಲಿ. ನಮ್ಮ ಟೀಚರ್ಸ್ ಕೂಡ ಸಪೋರ್ಟ್ ಮಾಡಿದ್ರು. ಅದ್ರದ್ದೆಲ್ಲ ನೋಡಿದ್ರೆ ವರ್ಕ್ ಆಗಿದೆ ಅಂತ ಅನಿಸ್ತಿದೆ. So after so many years ಕಾಲೇಜಲ್ಲಿ ಸಪೋರ್ಟ್ ಮಾಡಿದ್ವಿ, ಮನೇಲಿ ಫುಲ್ ಮ್ಯಾಚ್ ನೋಡಿದ್ವಿ, ಕೊನೆಗೆ ಗೆಲ್ತು. ಇವಾಗ ಲಾಲಿಪಾಪ್ ತಂದಿದ್ದೀನಿ, ಕೊಡ್ಬೇಕಷ್ಟೇ. ಹದಿನೆಂಟನೇ ಕಪ್ನ ಎತ್ತಿದ್ರು eighteenth number Virat.
Very, very, very well. I'm too happy for uh, Virat Kohli and their team. Uh, this is uh, one of the their dream and all Bangalore dream. Thank you. Very, very, very well. I'm too happy for uh, Virat Kohli and their team. Uh, this is uh, one of the their dream and all Bangalore dream. Thank you. Very, very, very well. I'm too happy for uh, Virat Kohli and their team. Uh, this is uh, one of the their dream and all.
ಇನ್ನು ಐಪಿಎಲ್ ಕಪ್ ಗೆದ್ದಂತಹ ಆರ್ಸಿಬಿಗೆ ಸಿಎಸ್ಕೆ ವಿಶ್ ಮಾಡಿದೆ. ಆರ್ಸಿಬಿಗೆ ಶುಭಾಶಯವನ್ನ ತಿಳಿಸಿದೆ ಚೆನ್ನೈ ಸೂಪರ್ ಕಿಂಗ್ಸ್. ಕಂಗ್ರಾಟ್ಸ್ ಅಂತ ವಿಶ್ ಮಾಡಿರುವಂತದ್ದು ಸಿಎಸ್ಕೆ ಟೀಮ್. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರ, ಚೆನ್ನೈ ಸೂಪರ್ ಕಿಂಗ್ಸ್ ಕಂಗ್ರಾಚುಲೇಷನ್ಸ್ ಎನ್ನುವಂತಹ ಒಂದು ಪೋಸ್ಟ್ ನ ಹಂಚಿಕೊಂಡಿರುವಂತದ್ದು. Champions twenty twenty five is Royal Challengers Bengaluru team. I P L cup ಗೆದ್ದಂತಹ ಆರ್ಸಿಬಿಗೆ ಸಿಎಸ್ಕೆ ಇಲ್ಲಿ ಕಂಗ್ರಾಟ್ಸ್ ಹೇಳಿರುವಂತದ್ದು, ಶುಭಾಶಯವನ್ನ ತಿಳಿಸಿರುವಂತದ್ದು.